ಓಂ ನಮೋ ಭಗವತೆ ನಿತ್ಯಾನಂದಾಯ. ಸ್ಪಂದ ಶಕ್ತಿ. ನಮ್ಮ ಅಥವಾ ಇತರ ಎಲ್ಲರ ಕಣ್ಣು ಮುಚ್ಚುವುದು, ತೆರೆಯುವುದು ಇವುಗಳಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಾಗುತ್ತವೆ. ಅಂತಹ ಶಿವನ ಶಕ್ತಿ ಪ್ರಸಾರವೇ ಈ ವಿಶ್ವವಾಗಿದೆ. ಹಾಗೆಯೇ ಶಕ್ತಿ ಪ್ರಸಾರ ಮಾಡುವ ಮೊದಲನೇ ಸ್ಫುರಣವೇ ಸ್ಪಂದ. ಒಬ್ಬ ವ್ಯಕ್ತಿಯು ತನ್ನ ಇಚ್ಛಾ ಮಾತ್ರದಿಂದ ತಾನು ಇಚ್ಛಿಸಿದ ಎಲ್ಲ ಕಾರ್ಯಗಳನ್ನು ಮಾಡಲಾರನು. ಬರೀ ಇಚ್ಛೆಯಿಂದಲೇ ನಮ್ಮ ಇಂದ್ರಿಯಗಳು ಕಾರ್ಯ ಮಾಡಲಾರವು. ನಮ್ಮ ಇಚ್ಛೆಯಂತೆ ಕಾರ್ಯ ಮಾಡಲು ಕರಣಗಳ ಅಥವಾ ಇಂದ್ರಿಯಗಳಿಗೆ ಕಾರ್ಯೋದ್ಯಮ ನೀಡುವ ಶಕ್ತಿ ಹಾಗೂ ಪ್ರೇರಣೆ ಕೊಡುವ ಒಂದು ಶಕ್ತಿ ಬೇರೆಯೇ ಇದೆ. ಉದಾಹರಣೆಗೆ ನಮ್ಮಲ್ಲಿ ಪಿಸ್ತೂಲ್ ಇದೆ, ಬಾಂಬ್ ಇದೆ. ಅದನ್ನು ಉಪಯೋಗಿಸಲು ಪ್ರೇರಣೆ ನೀಡುವ ಶಕ್ತಿ ಬೇರೆ ಇದೆ. ಆ ಶಕ್ತಿಯೇ ಅಂತರ್ಮುಖವಾಗಿರುವ ಸ್ಪಂದ ತತ್ವದ ಚೈತನ್ಯ. ಅದನ್ನೇ ಆತ್ಮಬಲ ಸ್ಪರ್ಶ ಎನ್ನುವುದು. ಯಾವ ಪರತತ್ವ ಬಲದಿಂದ ನಮ್ಮ ಇಂದ್ರಿಯಗಳು ಕಾರ್ಯನಿರ್ವಹಿಸಲು ಶಕ್ತವಾಗುವುದೋ ಆ ಬಲಸ್ಪರ್ಶವನ್ನು ಸ್ಪಂದ ಶಕ್ತಿ ಎನ್ನುತ್ತಾರೆ. ವ್ಯವಹರಿಸುವುದು, ಓದುವುದು, ಭಯ, ಗಾಬರಿ, ಮಿತಿಮೀರಿದ ಕೋಪದಿಂದ ನಮ್ಮೆಲ್ಲ ಆಂತರಿಕ ಬದಲಾವಣೆಗಳಿಂದ ನಾವು ಸ್ಪಂದ ತತ್ವವನ್ನು ಗುರುತಿಸಿಕೊಳ್ಳಬಹುದು. ಆತ್ಮ ಸ್ವತಂತ್ರವಾಗಿರುವ ಚೈತನ್ಯವೇ ಆತ್ಮ. ಆತ್ಮ ಎಂಬುದು ಯಾವುದು, ಯಾರು? ಶರೀರವೇ ಆತ್ಮವೆಂದರು ಚಾರ್ವಾಕರು, ಪ್ರಾಣವೇ ಆತ್ಮವೆಂದು ವೈದಿಕರು ಹೇಳುತ್ತಾರೆ, ಬುದ್ಧಿಯೇ ಆತ್ಮವೆಂದು ಯೋಗಾಚಾರದ ಕೆಲವರು ನಂಬಿದ್ದಾರೆ, ಶೂನ್ಯವೇ ಆತ್ಮವೆಂದು ಮಾಧ್ಯಮಿಕರು ಹೇಳಿದರೆ ಅವರ ಅಭಿಪ್ರಾಯಗಳಂತೆ ಶರೀರ, ಪ್ರಾಣ, ಬುದ್ಧಿ, ಶೂನ್ಯ ಇವು ಯಾವುದೂ ಆತ್ಮಸ್ವರೂಪಗಳಲ್ಲ. ಆತ್ಮನು ಚಿತ್ತ ಸ್ವರೂಪ ಧರ್ಮವುಳ್ಳವನಾಗಿ ಚಿನ್ಮಯನಾಗಿ ಎಲ್ಲ ದೇಹಗಳಲ್ಲಿ ಒಂದೇ ರೀತಿಯಾಗಿರುತ್ತದೆ. ಆದ್ದರಿಂದ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಎಂಬ ಭೇದವು ಉದ್ಯೋಗದಿಂದ ಆದ ಜಾತಿ ಪದ್ಧತಿಗಳು. ಆತ್ಮ ಸಾಕ್ಷಾತ್ಕಾರದಿಂದ ಮಾತ್ರ ಇದನ್ನು ನಾವು ತಿಳಿಯಬಹುದು. ಆತ್ಮದ ಸಾಕ್ಷಾತ್ಕಾರ ಯಾರು ಮಾಡುತ್ತಾರೋ ಅವರೇ ಆತ್ಮಜ್ಞಾನಿಗಳು. ಆತ್ಮಸ್ವರೂಪಿಯಾಗಿರುವವರಿಗೆ ಭೇದವಿಲ್ಲ, ಭೇದವಿರುವುದೂ ಇಲ್ಲ. ಅವರು ಬ್ರಹ್ಮಜ್ಞಾನಿಗಳು. ಬ್ರಹ್ಮವಿದ್ಯೆಯಿಂದ ಶಕ್ತಿಪಾತ ಯೋಗ ಬಲದಿಂದ ಬ್ರಹ್ಮಾನಂದ ನಿತ್ಯಾನಂದವನ್ನು ನಾವು ಪ್ರಾಪ್ತಿ ಮಾಡಿಕೊಂಡರೆ ನಾವೆಲ್ಲ ಆತ್ಮಸ್ವರೂಪಿಗಳೇ ಎಂಬ ಜ್ಞಾನ ಉಂಟಾಗುತ್ತದೆ. ಚೈತನ್ಯವು ಸ್ವಯಂ ಪ್ರಕಾಶವುಳ್ಳದ್ದು, ಸರ್ವತ್ರ ಪ್ರಕಾಶವಾಗಿರುವಂಥದ್ದು, ಪರಮಾತ್ಮ ಸದ್ರೂಪವಾದುದು. ಈ ಜಗತ್ತು ಚಿತಿಶಕ್ತಿಯ ವಿಲಾಸವಾದುದರಿಂದ ಚಿತ್ ಪ್ರಕಾಶಕ್ಕಿಂತ ಬೇರೆಯಾಗಿರುವುದು ಯಾವುದೂ ಇಲ್ಲವೆಂದು ಸಿದ್ಧವಾಗುತ್ತದೆ. ಚಿತ್ತಂ ಮಂತ್ರ.
ನಾವು ಮಂತ್ರ ಸ್ವರೂಪವನ್ನು ಮೊದಲು ತಿಳಿಯಬೇಕು. ಯಾವುದರಿಂದ ಪರತತ್ವವು ವಿಮರ್ಶಿಸಲ್ಪಡುವುದೋ, ಮನನ ಮಾಡಲ್ಪಡುತ್ತದೆಯೋ ಅದೇ ಚಿತ್ತ. ಆರಾಧಕನ ಚಿತ್ತವೇ ಮಂತ್ರಿ. ಮಂತ್ರಾರಂ ಪ್ರಾಯತೆ ಇತಿ ಮಂತ್ರ. ಸಾಧಕನ ಚಿತ್ತವೇ ಮಂತ್ರ. ನಾವು ಉಚ್ಚರಿಸುವ ವರ್ಣ ಸಮೂಹವೇ ಮಂತ್ರವಲ್ಲ. ವರ್ಣಗಳಿಗೆ ಜೀವಭೂತವಾಗಿರುವುದ ಶಕ್ತಿಯೇ ಮಂತ್ರ. ಯಾರು ಜಪಧ್ಯಾನಗಳಿಂದ ಸಿದ್ಧಿಯನ್ನು ಪಡೆಯಬೇಕೆಂದು ಕೋರುವರೋ ಅವರೇ ಮಂತ್ರಿಗಳು. ಸ್ವಚ್ಛವಾದ ತಿಳುವಳಿಕೆಯಿಂದ ಅಭೇದ ವ್ಯಾಪ್ತಿಯನ್ನು ನಡೆಸುವುದಕ್ಕೆ ತೊಡಗಿರುವ ಸಾಧಕನಿಗಳಿಗೆ ಮಂತ್ರ, ದೇವತೆ, ಮಂತ್ರಿ ಎಂಬ ಭೇದವಿಲ್ಲ. ಆರಾಧ್ಯ ಆರಾಧಕ ಎಂಬ ಭೇದ ಬುದ್ಧಿಯು ಸಿದ್ಧಿಯನ್ನು ಖಂಡಿತವಾಗಿ ಪಡೆಯಲಾರದು. ಮಂತ್ರ ಚೈತನ್ಯ. ಮಂತ್ರಾರ್ಥವೆಂದರೇನು, ಮಂತ್ರ ಚೈತನ್ಯವೇನು ಎಂಬುದನ್ನು ಸಾಧಕನು ಮೊದಲು ತಿಳಿಯಬೇಕು. ಸಿದ್ಧಗುರುವಿನಿಂದ ದೊರೆತ ಮಂತ್ರವು ಶಕ್ತಿಮಾನ್ ಆಗಿರುವುದು. ಒಮ್ಮೆ ವೇದವ್ಯಾಸರು ತಮ್ಮ ಶಿಷ್ಯನಿಗೆ ಒಂದು ಬಿಲ್ವಪತ್ರಿಯ ಮೇಲೆ ಓಂ ಶ್ರೀರಾಮ್ ಎಂಬ ಮಂತ್ರವನ್ನು ಬರೆದುಕೊಟ್ಟರು. ಅದನ್ನು ಬಟ್ಟೆಯಲ್ಲಿ ಕಟ್ಟಿಕೊಳ್ಳುವಂತೆ ಹೇಳಿದರು. ಆತ ಅದನ್ನು ತನ್ನ ಪಂಚೆಯ ಮೇಲ್ಭಾಗದಲ್ಲಿ ಕಟ್ಟಿದನು. ಅದರಿಂದ ಅವನಿಗೆ ಅಂತರಿಕ್ಷದಲ್ಲಿ ಇಚ್ಛಿಸಿದ ಸ್ಥಳ ಕ್ಷಣ ಮಾತ್ರದಲ್ಲಿ ತಲುಪುವ ಶಕ್ತಿಯ ಸಿದ್ಧಿಯು ಲಭಿಸಿತು, ಪ್ರಾಪ್ತವಾಯಿತು. ಅವನ ಸಂಕಲ್ಪದಿಂದ ಸಿದ್ಧಿಯ ಬಲ, ಗುರುಕೃಪೆಯಿಂದ ಅಂತರಿಕ್ಷ, ಸ್ವರ್ಗ, ವಾಯು, ವರುಣ ಇತ್ಯಾದಿ ಲೋಕಗಳಲ್ಲಿ ಸಂಚರಿಸಿ ಆತ ಬರುತ್ತಿದ್ದನು. ಒಂದು ದಿನ ಕುತೂಹಲದಿಂದ ಕಟ್ಟು ಬಿಚ್ಚಿ ಪತ್ರಿಯಲ್ಲಿ ಏನಿದೆ ಎಂದು ನೋಡಿದಾಗ ಅದರಲ್ಲಿ ಓಂ ಶ್ರೀರಾಮ್ ಎಂದು ಬರೆದಿತ್ತು. ಇದು ನನಗೆ ಮೊದಲೇ ತಿಳಿದಿದ್ದ ಮಂತ್ರವೆಂದು ನಗುತ್ತಾ ಆ ಒಣಗಿದ ಬಿಲ್ವಪತ್ರೆಯನ್ನು ನದಿಗೆ ಎಸೆದು ಬಿಟ್ಟನು. ಬಳಿಕ ತಾನೇ ಹೊಸ ಬಿಲ್ವದ ಎಲೆ ಮೇಲೆ ಶ್ರೀರಾಮ ಎಂದು ಬರೆದನು. ಆದರೆ ಅದನ್ನು ಧರಿಸಿದಾಗ ಅದರ ಫಲ ದೊರೆಯಲಿಲ್ಲ, ಅವನು ಬಿದ್ದು ಬಿಟ್ಟನು. ಅದು ವ್ಯಾಸ ಮಹರ್ಷಿಯಿಂದ ಅವರ ಸ್ಪರ್ಶ ಸಂಕಲ್ಪದಿಂದ ಶಕ್ತಿಪಾತ ಯೋಗ ಬಲದಿಂದ ಚೈತನ್ಯ ತುಂಬಿ ಅವರು ಅದಕ್ಕೆ ಶಕ್ತಿ ಪ್ರದಾನ ಮಾಡಿದ್ದರು. ಈ ಗುರುಕೃಪೆಯಿಂದ ಚೈತನ್ಯ ಪಡೆಯಬೇಕು. ಬರೇ ಜೈ ಶ್ರೀರಾಮ್ ಎಂದರೆ ಅದರಿಂದ ಪೂರ್ಣತ್ವ ಪ್ರಾಪ್ತವಾಗುವುದಿಲ್ಲ. ಬ್ರಹ್ಮಚೈತನ್ಯ ಮಹಾರಾಜರ ಶರೀರದ ಯಾವ ಭಾಗದಲ್ಲಿ ಕಿವಿ ಇಟ್ಟರೂ ಶ್ರೀರಾಮ್ ಜಯರಾಮ್ ಜೈ ಜಯ ರಾಮ್ ಎಂಬ ಮಂತ್ರ ಕೇಳಿಸುತ್ತಿತ್ತು. ಅವರು 13 ಕೋಟಿ ತ್ರಯೋದಶಾಕ್ಷರವಾದ ರಾಮಮಂತ್ರದಿಂದ ಸಿದ್ಧಿ ಪಡೆದು ಪೂರ್ಣತ್ವ ಪಡೆದು ಅವರ ಮಾಂಸಮಯ ಶರೀರ ಮಂತ್ರಮಯ ಶರೀರವಾಗಿತ್ತು. ಅವರು ದಾನವನು ಮಾನವನಾಗಿ, ಮಾನವನು ದೇವತೆಯಾಗುತ್ತಾನೆ. ಅದೇ ರೀತಿ ಓಂ ನಮೋ ಭಗವತೆ ನಿತ್ಯಾನಂದಾಯ ಮಂತ್ರವನ್ನು ಸಿದ್ಧಗುರುವಿನಿಂದ ಪಡೆದರೆ ನಿತ್ಯಾನಂದ ಪ್ರಾಪ್ತಿಯಾಗುತ್ತದೆ. ಸಾಧಕರಿಗೆ ಪ್ರಾಣಶಕ್ತಿಯ ಉಪಾಸನೆ ಮಾಡುವ ತೀವ್ರ ಇಚ್ಛೆಯೂ ಇರಬೇಕು, ಸಾಧನೆ ಮಾಡುತ್ತಾ ಇರಬೇಕು. ಸಮರ್ಥ ಗುರುವಿನಿಂದ ಮಂತ್ರದೀಕ್ಷೆ ಪಡೆದು ಸಾಧನೆ ಮಾಡಬೇಕು. ಬಳಿಕ ಶಬ್ದದಿಂದ ನಿಶಬ್ದ, ಆಕಾರದಿಂದ ನಿರಾಕಾರದ ಕಡೆಗೆ ಸಾಗುವುದೇ ಧ್ಯಾನ. ಸಾಧಕನು ಪೂರ್ಣತ್ವ ಪಡೆಯಬೇಕೆಂದರೆ ಆತ ಸಿದ್ಧಗುರುವಿನ ಮೂಲಕ ಮಂತ್ರದೀಕ್ಷೆ, ಸ್ಪರ್ಶ ದೀಕ್ಷೆ, ದೃಷ್ಟಿಪಾತ ಹಾಗೂ ಸಂಕಲ್ಪ ದೀಕ್ಷೆ ಪಡೆಯಬೇಕು. ಸಿದ್ಧ ಮಹಾಯೋಗದಲ್ಲಿ ಮಂತ್ರದ ಅವಶ್ಯಕತೆ ಇಲ್ಲ.
ಮಂತ್ರವು ಭಕ್ತಿ ಮಾರ್ಗ, ಅದು ಸಾಧಕನಿಗೆ ಅತಿ ಅವಶ್ಯ. ಭಕ್ತಿ ಮಾರ್ಗದಿಂದ ಜ್ಞಾನ ಮಾರ್ಗ ಸಾಗಲು ಆತನು ಕೊನೆಗೆ ಧ್ಯಾನಾಸಕ್ತನಾಗಬೇಕು. ರಾಮ, ಕೃಷ್ಣ, ಗಾಯತ್ರಿ ಇತರ ಮಂತ್ರಗಳು ಪೂರ್ಣತ್ವ ಪಡೆಯಲಾರವು. ಬ್ರಹ್ಮ, ವಿಷ್ಣು, ಮಹೇಶ್ವರ ಪರಬ್ರಹ್ಮದಿಂದ ಬಂದವುಗಳು. ಪರಬ್ರಹ್ಮವೆಂದರೆ ಪರಮಾಣುಗಳ ಪರದೆ, ಅದು ಚಿದಾಕಾಶ. ಧ್ಯಾನದಿಂದ ಕೊನೆಗೆ ತಲುಪುವ ಶಾಶ್ವತವಾದ ಆನಂದ ನಿತ್ಯಾನಂದ, ಬ್ರಹ್ಮಾನಂದ, ಶಿವಾನಂದ, ಸದಾನಂದವಾಗಿದೆ. ಅದೇ ಶೂನ್ಯ ಸಂಪಾದನೆ. ಯೋಗ ವಾಸಿಷ್ಠ ಗ್ರಂಥದಲ್ಲಿ ರಾಮಚಂದ್ರನಿಗೆ ವಸಿಷ್ಠ ಮುನಿಗಳು ಹೇಳುತ್ತಾರೆ, ಪ್ರಹ್ಲಾದನು ತಪಸ್ಸು ಮಾಡಿ ಕಠಿಣ ತಪಸ್ಸಿಗೆ ಮೆಚ್ಚಿ ವಿಷ್ಣು ಪ್ರಕಟವಾಗುತ್ತಾರೆ. ನಾನು ಧನ್ಯನಾದೆ, ನಿನ್ನ ಕೃಪೆ ನನಗಾಗಿದೆ ಎಂದಾಗ ವಿಷ್ಣು ಹೇಳುತ್ತಾನೆ, ನಾನು ವಿಷ್ಣು, ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ರಕ್ಷಣೆ ಮಾತ್ರ ನನ್ನ ಕಾರ್ಯ. ನಿನ್ನ ತಪಸ್ಸು ಪೂರ್ಣವಾಗಲಿಲ್ಲ. ನೀನು ಮುಂದುವರೆದು ನಿರಾಕಾರ ನಿರ್ಗುಣ ಪರಬ್ರಹ್ಮದ ಸಾಕ್ಷಾತ್ಕಾರ ಪಡೆದಾಗ ಮಾತ್ರ ನಿನಗೆ ಪೂರ್ಣತ್ವ ಪ್ರಾಪ್ತಿಯಾಗಿ ನೀನು ನಿತ್ಯಾನಂದ ಬ್ರಹ್ಮಾನಂದ ಪಡೆಯುವೆ ಎನ್ನುತ್ತಾರೆ. ಆದುದರಿಂದ ಪರಬ್ರಹ್ಮ ನಿತ್ಯಾನಂದರ ಓಂ ನಮೋ ಭಗವತೆ ನಿತ್ಯಾನಂದ ಎಷ್ಟು ಶ್ರೇಷ್ಠ ಮಂತ್ರ. ಈ ಮಂತ್ರ ಜಪದಿಂದ ಇದು ಸಿದ್ಧ ಮಹಾಯೋಗದ ಮಂತ್ರವಾಗಿದೆ. ನಿತ್ಯಾನಂದವನ್ನು ಪೂಜಿಸೋಣ, ಜಪಿಸೋಣ, ಧ್ಯಾನಿಸೋಣ. ನಮೋ ನಿತ್ಯಾನಂದಾಯ.